ಮಂತ್ರಾಲಯದೊಳು ರಾಜಿಪನಾರೆ ಸಂತರ ಒಡೆಯನ ನೋಡುವ ಬಾರೆ. ಮಂತ್ರಾಲಯದೊಳು ರಾಜಿಪನಾರೆ ಸಂತರ ಒಡೆಯನ ನೋಡುವ ಬಾರೆ. ಮಂತ್ರಾಲಯದೊಳು ರಾಜಿಪನಾರೆ. ಇಂದ್ರನೀಲಮಣಿ ಕಾಂತಿಯ ನೆಸೆಯುವ ಬೃಂದಾವನ ಸನ್ ಮಂದಿರ ನ್ಯಾರೇ. ಇಂದ್ರನೀಲಮಣಿ ಕಾಂತಿಯ ನೆಸೆಯುವ ಬೃಂದಾವನ ಸನ್ ಮಂದಿರ ನ್ಯಾರೇ. ಎಂದಿಗೂ ಕುಂದದ ಮಹಿಮ ಮುನೀಂದ್ರನು ವಂದಿತ ಶ್ರೀ ರಾಘವೇಂದ್ರ ಕಣಮ್ಮ. ಎಂದಿಗೂ ಕುಂದದ ಮಹಿಮ ಮುನೀಂದ್ರನು ವಂದಿತ ಶ್ರೀ ರಾಘವೇಂದ್ರ ಕಣಮ್ಮ. ಮಂತ್ರಾಲಯದೊಳು ರಾಜಿಪನಾರೆ ಸಂತರ ಒಡೆಯನ ನೋಡುವ ಬಾರೆ. ಮಂತ್ರಾಲಯದೊಳು ರಾಜಿಪನಾರೆ. ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ಇಂದು ಗುರುವಾರ, ರಾಯರ ದಿನ. ಹೊಸ ವರ್ಷದ ಧನುರ್ಮಾಸದಲ್ಲಿ ರಾಯರ ಪಾದಾರವಿಂದಗಳಿಗೆ ನಮಸ್ಕರಿಸಿ ರಾಯರ ಆಶೀರ್ವಾದ ಪಡೆಯಲು ನಾವು ಮಂತ್ರಾಲಯಕ್ಕೆ ಹೋಗಿ ನಿನ್ನೆ ವಾಪಸ್ಸು ಬಂದ್ವಿ. ಅನೇಕ ವರ್ಷಗಳಿಂದ ನಾವು ಮಂತ್ರಾಲಯಕ್ಕೆ ಹೋಗ್ತಾನೇ ಇದ್ದೀವಿ. ಅದೇ ಪ್ರಕಾರ ಈ ವರ್ಷವೂ ಹೋಗಿ ನಿನ್ನೆ ಬಂದ್ವಿ. ಅಲ್ಲಿನ ರಾಜಸ್ಥಾನ ಅಥವಾ ರಾಯರ ದರ್ಶನದ ಎಲ್ಲ ತುಣುಕುಗಳನ್ನು ನಿಮಗೋಸ್ಕರ ಹಾಕ್ತಾ ನಿಮಗೆಲ್ಲರಿಗೂ ರಾಯರು ಸನ್ಮಂಗಳವನ್ನುಂಟು ಮಾಡಲಿ, ಎಲ್ಲರ ಮೇಲೂ ರಾಯರ ಆಶೀರ್ವಾದ ಇರಲಿ ಅಂತ ಪ್ರಾರ್ಥಿಸ್ತಾ ಬನ್ನಿ ಹೋಗೋಣ ಮಂತ್ರಾಲಯಕ್ಕೆ. ನೀವು ಮಂತ್ರಾಲಯವನ್ನು ನೋಡಿ. ನಾವು ಬೆಂಗಳೂರಿನಿಂದ ಸರ್ ಎಂ ವಿಶ್ವೇಶ್ವರಯ್ಯ ರೈಲ್ವೆ ನಿಲ್ದಾಣ SMVT ಸ್ಟೇಷನ್ನಿಂದ ಹೊರಡೋ ವಂದೇ ಭಾರತ್ ರೈಲಲ್ಲಿ ಬೆಂಗಳೂರಿನಿಂದ ಮಂತ್ರಾಲಯಕ್ಕೆ ಸೋಮವಾರ ಮಧ್ಯಾಹ್ನ 2:40ರ ರೈಲು ವಂದೇ ಭಾರತ್, ಅದರಲ್ಲಿ ಪ್ರಯಾಣವನ್ನು ಶುರು ಮಾಡಿದ್ವಿ.
ನಮ್ಮ ಅನುಭವ ತುಂಬ ಚೆನ್ನಾಗಿತ್ತು. ವಂದೇ ಭಾರತಲ್ಲಿ ನಮ್ಮ ಮೊದಲ ಪ್ರಯಾಣ ತುಂಬ ಚೆನ್ನಾಗಿತ್ತು. ಹಾಗೆ ಸುಶಾಂತ್ ಕೂಡ ತುಂಬ ಖುಷಿಪಟ್ಟ. ತುಂಬ ಆರಾಮದಾಯಕವಾಗಿದೆ ರೈಲು. ಅದರ ಜೊತೆಯಲ್ಲಿ ಹೊರಟು ಸ್ವಲ್ಪ ಹೊತ್ತಿಗೆ ನಿಮಗೆ ಒಂದು ಟೀ ಜೊತೆ 4 ಗಂಟೆಗೆ ಟೀ ಜೊತೆ ಸಮೋಸ, ಒಂದು ಕುರುಕುರು ತಿಂಡಿ, ಹಾಗೆ ಒಂದು ಜ್ಯೂಸು, ನೀರಿನ ಬಾಟ್ಲು, ಟೀ ಇಷ್ಟರದ್ದು ಒಂದು ತಟ್ಟೆ ಕೊಡ್ತಾರೆ. ಆರಾಮ ನೀವು ತಿಂದು ಹೊರಗಿನ ಸೌಂದರ್ಯವನ್ನು ಆಹ್ಲಾದಿಸ್ತಾ ತಣ್ಣಗಿನ ವಾತಾವರಣದಲ್ಲಿ ಆರಾಮವಾಗಿ ಪ್ರಯಾಣ ಬೆಳೆಸ್ಬೋದು. ಹಾಗೆ ಊಟ ಸ್ವಲ್ಪ ಬೇಗನೆ 7:30 ಗಂಟೆಗೆ ಊಟ ಕೊಡ್ತಾರೆ. ಅದರಲ್ಲಿ ಅನ್ನ, ಚಪಾತಿ, ಮೊಸರು, ಸಬ್ಜಿ, ದಾಲ್ ಎಲ್ಲ ಇತ್ತು. ಹಾಗೆ ಐಸ್ ಕ್ರೀಮು ಕೊಡ್ತಾರೆ. ಎಲ್ಲ ಆರಾಮವಾಗಿ ನೀವು ಊಟ ಮುಗಿಸಿ 8:15 ಗಂಟೆಗೆ ನಿಮಗೆ ಮಂತ್ರಾಲಯ ರೋಡ್ ಅಲ್ಲಿ ರೈಲು ತಲುಪತ್ತೆ. ಅಲ್ಲಿಂದ ನೀವು ನಿಮ್ಮ ಮಂತ್ರಾಲಯಕ್ಕೆ ರಾಯರ ದರ್ಶನಕ್ಕೆ ನೀವು ಪ್ರಯಾಣವನ್ನು ಬೆಳೆಸಿ. ನಾವು ಕಾರು ಟ್ಯಾಕ್ಸಿ ಮಾಡಿಕೊಂಡು ಮಂತ್ರಾಲಯವನ್ನು ಮೊದಲೇ ನಾವು ರೂಮನ್ನು ಬುಕ್ ಮಾಡಿ ಇಟ್ಟಿರೋ ಕಾರಣ ನಮಗೇನೂ ತೊಂದರೆ ಆಗಲಿಲ್ಲ. ಆರಾಮಕ್ಕೆ ನಾವು ಹೋಗಿ ನಮ್ಮ ರೂಮನ್ನು ಸೇರಿಕೊಂಡ್ವಿ. ಮಠದವರದ್ದೇ ರೂಮನ್ನು ನಾವು ಬುಕ್ ಮಾಡ್ಕೊಂಡಿದ್ವಿ. ಅಲ್ಲಿಂದ ಆ ರಾತ್ರಿ ವಿಶ್ರಾಂತಿ ತಗೊಂಡು ಬೆಳಗ್ಗೆ ತುಂಬ ಬೇಗ ಅಂದರೆ 7:30 ಗಂಟೆಗೆ ನಾವು ಸುವರ್ಣ ಸೇವೆಯನ್ನು ಬುಕ್ ಮಾಡಿರೋ ಕಾರಣ ಸಂಕಲ್ಪ ಇರುತ್ತೆ, 7:30 ಗಂಟೆಗೆ ಇರುತ್ತೆ. ಅದಕ್ಕೆ ಬೇಗ ರೆಡಿಯಾಗಿ ನಾವು ಸಂಕಲ್ಪಕ್ಕೆ ಹೋದ್ವಿ. ಸಂಕಲ್ಪದ ತುಂಬ ಚೆನ್ನಾಗಿರುತ್ತೆ ಸಂಕಲ್ಪ ಪೂಜೆ. ಎಲ್ಲರನ್ನೂ ಕೂರಿಸಿ ಯಾರ್ಯಾರು ಯಾವ್ಯಾವ ಸೇವೆ ಬುಕ್ ಮಾಡಿದ್ದಾರೆ ಅದರ ಪ್ರಕಾರ ಕೂರಿಸಿ ತುಂಬ ಚೆನ್ನಾಗಿ ಸಂಕಲ್ಪ ಪೂಜೆ ಮಾಡ್ತಾರೆ. ಸುಮಾರು ಅರ್ಧ ಮುಕ್ಕಾಲು ಗಂಟೆ ಹೊತ್ತು ಪೂಜೆ ನಡೆಯುತ್ತೆ. ಆ ಪೂಜೆಯನ್ನು ಮುಗಿಸ್ಕೊಂಡು ನಾವು ಆಮೇಲೆ ದೇವರ ರಾಯರ ದರ್ಶನಕ್ಕೆ ಹೋದ್ವಿ. ಹಾಗೆ ನೀವು ಸಂಕಲ್ಪ ಪೂಜೆಯನ್ನು ಒಂದು ತುಣುಕನ್ನು ಒಂಚೂರು ಕೇಳಿಕೊಂಡು ನೋಡಿಕೊಂಡು ಬನ್ನಿ. ತುಂಬ ಮನಸ್ಸಿಗೆ ಹಿತವಾಗಿರುತ್ತೆ, ತುಂಬ ಸಮಾಧಾನವಾಗಿರುತ್ತೆ. ನೀವು ಕೇಳಿ.
ಶ್ರೀ ಶುಭಾಭ್ಯಾಂ ಯುಗೆ ಯುವನೆ ಮುಹೂರ್ತೆ ಆರ್ತಿಪದಾವರ್ಯಾ ಲಕ್ಷ್ಮೀ ತೀರೆ ಶಾಯೇ ಪುಷ್ಯಮಾಸೆ ಶುಕ್ಲಪಕ್ಷೆ ಅಷ್ಟಮಿ ಶುಭಕರಣ ಏವಂ ವಿಶೇಷ ವಿಶಿಷ್ಟಾಯಾಂ ಶುಭತಿಥೌ ಶ್ರೀ ಶ್ರೀ ನಕ್ಷತ್ರವಂತ చెప్పుకోవాలి. ಎಲ್ಲ ಸೇವಾಕರ್ತರು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ ಎಲ್ಲ ನೀವೇ ಹೇಳ್ಕೋಬೇಕು. ನಕ್ಷತ್ರೇ ರಾಜೋ ಜಾತಸ್ಯ.
అందరూ చెప్పండి. మమ ఆయు ఆరోగ్య ఐశ్వర్య అభివృద్ధ్యర్థం సిద్ధ్యర్థం గురు రాఘవేంద్ర స్వామి ప్రదాతే శ్రీమసానాం ఉత్తమాయం భవంతి శ్రియ ఏవైనం.
ಸಂಕಲ್ಪ ಪೂಜೆ ಮುಗಿದ ನಂತರ ರಾಯರ ದರ್ಶನ ಪಡೆದು ನಾವು ತುಂಗಾ ನದಿಯ ಕಡೆಗೆ ಹೋದ್ವಿ. ತುಂಗಾ ನದಿಯಲ್ಲಿ ನೀರೂ ಇರಲಿಲ್ಲ, ಹಾಗೆ ಸ್ವಚ್ಛತೆಯೂ ತುಂಬ ಸ್ವಚ್ಛವಾಗಿಯೂ ಇರಲಿಲ್ಲ. ಭಕ್ತಾದಿಗಳು ಹಾಗೂ ಯಾತ್ರಾರ್ಥಿಗಳು ಬಂದವರು ಪರಿಸರವನ್ನು ಉಳಿಸೋಕ್ಕೆ ನಮ್ಮ ಕೈಯಲ್ಲಾಗೋ ಸಹಾಯ ಮಾಡಬೇಕು. ಕೈಯಲ್ಲಿ ಇರೋ ವಸ್ತುಗಳನ್ನು ಅಥವಾ ಯಾವುದನ್ನೇ ಆ ನದಿಯಲ್ಲಿ ಎಸೆದು ಅದನ್ನು ಹಾಳು ಮಾಡೋ ಪ್ರಯತ್ನ ಮಾಡಬಾರ್ದು. ಸ್ವಚ್ಛವಾಗಿಡೋಕ್ಕೆ ನಮ್ಮ ಒಂದು ಪ್ರಯತ್ನವನ್ನು ಖಂಡಿತವಾಗಿಯೂ ಭಕ್ತಾದಿಗಳ ಕಡೆಯಿಂದ ನಡಿಬೇಕು. ಹಾಗೆ ದೇವಸ್ಥಾನದ ಪೌಳಿಯಲ್ಲಿ ಸುತ್ತ ಪ್ರದಕ್ಷಿಣೆ ಹಾಕಿ ನಾವು ಆಮೇಲೆ ಸಾಯಂಕಾಲ ಚಿನ್ನದ ರಥದ ಸೇವೆಗೆ ನಾವು ಬುಕ್ ಮಾಡಿದ್ವಿ. ಅದರ ಪ್ರಕಾರ ನಾವು ರಥದ ಸೇವೆಗೆ ಬಂದ್ವಿ. ಅಲ್ಲಿ ಮರದ ರಥ, ಬೆಳ್ಳಿಯ ರಥ, ಆಮೇಲೆ ಗಜ ಸೇವೆ, ಹಾಗೆ ಸುವರ್ಣ ರಥ, ಇಷ್ಟು ಸೇವೆಗಳಿರುತ್ತೆ. ಅದರಲ್ಲಿ ನಾವು ಸುವರ್ಣ ಸೇವೆಯನ್ನು ಅನೇಕ ವರ್ಷಗಳಿಂದ ಮಾಡ್ಕೊಂಡು ಬರ್ತಾಯಿದ್ದೀವಿ. ನಮಗೇನೋ ಅದರಲ್ಲಿ ಮನಸ್ಸಿಗೆ ಸಮಾಧಾನ. ನೀವು ನೋಡ್ಕೊಂಡು ಬನ್ನಿ ಅದರ ಎಲ್ಲ ತುಣುಕುಗಳನ್ನು. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಕೆಲಸಗಳಿಂದ ಮನಸ್ಸಿಗೆ ಸಮಾಧಾನ ಸಿಗತ್ತೆ. ಹಾಗೆ ನಮಗೆ ಅನೇಕ ವರ್ಷಗಳಿಂದ ರಾಯರ ದರ್ಶನ ಮಾಡಿ ಅಲ್ಲಿ ಸೇವೆ ಮಾಡಿ ಬಂದರೆ ಅದೇನೋ ಮನಸ್ಸಿಗೊಂದು ತುಂಬ ಸಮಾಧಾನ. ಹಾಗೆ ನಾವು ಸುಮಾರು 14-15 ವರ್ಷಗಳಿಂದ ಮಂತ್ರಾಲಯದ ಪ್ರತಿ ವರ್ಷ ರಾಯರ ದರ್ಶನಕ್ಕೆ ಹೋಗ್ತೀವಿ. ಹಾಗೆ ಯಾವುದಾದ್ರೊಂದು ರಥದ ಸೇವೆ, ಅನೇಕ ವರ್ಷಗಳಿಂದ ಸುವರ್ಣ ರಥ ಸೇವೆ ಮಾಡ್ತಾಯಿದ್ದೀವಿ. ಸುಶಾಂತನ ಒಂದು ಉನ್ನತಿಗಾಗಿ, ಅಂದರೆ ಮುಂದೆ ಅವನಿಗೊಂದು ಜೀವನ ಹೇಗೋ ಆರಾಮವಾಗಿ ನಡೀಲಿ ಅನ್ನೋ ಒಂದು ನಮ್ಮ ಮನಸ್ಸಿನ ಒಂದು ಕೊರಗನ್ನು ರಾಯರ ಮೇಲೆ ಭಾರ, ಅಂದರೆ ರಾಯರನ್ನು ನಂಬಿ ನಾವು ಮಾಡ್ತಾಯಿದ್ದೀವಿ. ಅವನು ಪ್ರತಿ ವರ್ಷ ರಥ ಸೇವೆಯಲ್ಲಿ ರಥವನ್ನು ಎಳೆಯೋಕ್ಕೆ ಹೋಗ್ತಾನೆ. ಅವನಿಗೂ ಅದರಲ್ಲಿ ಏನೋ ಒಂದು ಖುಷಿ. ಅವನು ಒಂದು ದಿವಸನೂ ಪಂಚೆ ಶಲ್ಯ ಉಡಲ್ಲ, ಆದರೆ ಮಂತ್ರಾಲಯಕ್ಕೆ ಹೋದಾಗ ಒಂದು ವರ್ಷವೂ ಉಡಲ್ಲ ಅನ್ನೋ ಪದ ಅವನ ಬಾಯಲ್ಲಿ ಬರಲ್ಲ. ಪ್ರತಿ ವರ್ಷ ಉಟ್ಟು ತುಂಬ ಖುಷಿಯಾಗಿ ಮಾಡ್ತಾನೆ. ಮನುಷ್ಯನ ಜೀವನದಲ್ಲಿ ಯಾವುದೇ ಒಂದು ತೊಂದರೆಗಳು ಬಂದಾಗ ಆ ತೊಂದರೆ ಪರಿಹಾರಕ್ಕೆ ನಮ್ಮ ಪ್ರಯತ್ನ ಇದ್ದೇ ಇರಬೇಕು, ಅದರ ಜೊತೆ ದೈವಬಲವೂ ಒಂದಿರಬೇಕು. ಆಗ ಮಾತ್ರ ಆ ಒಂದು ತೊಂದರೆಗಳಿಗೆ ಉತ್ತರ ಸಿಗುವಂತಹ ಒಂದು ಕಾರ್ಯ ಸುಲಭ ಆಗತ್ತೆ. ಒಬ್ಬರ ಪ್ರಯತ್ನ ಮಾತ್ರ ಪ್ರತಿಫಲ ನೀಡುತ್ತೆ ಅನ್ನೋದನ್ನು ಹೇಳೋಕ್ಕಾಗಲ್ಲ. ದೈವಬಲ ಅನ್ನೋದು ಜೀವನದಲ್ಲಿ ಬೇಕೇ ಬೇಕಾಗತ್ತೆ. ಹಾಗಾಗಿ ಎಲ್ಲ ಕಷ್ಟಗಳ ಪರಿಹಾರಕ್ಕೆ ನಾವು ರಾಯರನ್ನು ನಂಬಿದ್ದೀವಿ. ಅದರ ಜೊತೆ ನಮ್ಮ ಪ್ರಯತ್ನವೂ ನಿರಂತರವಾಗಿ ನಡೀತಿರತ್ತೆ. ಹಾಗೆ ರಾಯರ ಆಶೀರ್ವಾದ ಖಂಡಿತ ನಮ್ಮ ಮೇಲಿದೆ ಅನ್ನೋ ಒಂದು ನಂಬಿಕೆ ನಮಗಿದೆ. ಯಾಕಂದರೆ ನಾವು ಅನೇಕ ತೊಂದರೆಗಳು ಬಂದಾಗ ರಾಯರನ್ನು ನಂಬಿ ಆ ತೊಂದರೆಗಳು ತಕ್ಕ ಮಟ್ಟಿಗೆ ಸುಧಾರಣೆ ಆಗಿವೆ ಅನ್ನೋದು ನಮ್ಮ ಭಾವನೆ. ಹಾಗಾಗಿ ನಮ್ಮ ಕೈಯಲ್ಲಾಗುವಂತಹ ಸೇವೆಗಳನ್ನು ನಾವು ಮಾಡಿ ಅದರಲ್ಲಿ ನಮಗೆ ಸಮಾಧಾನ ಸಿಗತ್ತೆ. ಸಮಾಧಾನಕ್ಕಿಂತ ದೊಡ್ಡದು ಜೀವನದಲ್ಲಿ ಯಾವುದೂ ಇಲ್ಲ. ಹಾಗಾಗಿ ಮಂತ್ರಾಲಯ ರಾಯರ ಸನ್ನಿಧಾನಕ್ಕೆ ಹೋಗಿ ಅಲ್ಲಿ ಸೇವೆ ಮಾಡಿ ರಾಯರ ದರ್ಶನ ಪಡೆದು ರಾಯರ ಆಶೀರ್ವಾದನೂ ಪಡೆದು ಅದರ ಜೊತೆ ಸುಂದರವಾದ ಆ ಮಂತ್ರಾಲಯದ ಕೆತ್ತನೆಗಳು ನೋಡೋಕ್ಕೆ ಕಣ್ಣಿಗೆ ಹಬ್ಬ ಒಂಥರ, ರಾತ್ರಿಯ ಬೆಳಕಲ್ಲೇ ಒಂದು ಸುಂದರ ಅನುಭವ. ಹಾಗೆ ಬೆಳಗಿನ ಹೊತ್ತು ನೋಡೋಕ್ಕೆ ಇನ್ನೂ ಒಂದು ಇನ್ನೊಂದು ಥರದ ಅನುಭವ. ಹಾಗಾಗಿ ಒಂದು ಏನೋ ಮನಸ್ಸಿಗೆ ದೃಢವಾದ ಒಂದು ನಮ್ಮ ಮನಸ್ಸು ತುಂಬ ಶಾಂತಿಯಿಂದ ಕೂಡಿ ಒಂಥರ ಸಮಾಧಾನ ಸಿಗತ್ತೆ. ಹಾಗಾಗಿ ನಾವು ಪ್ರತಿ ವರ್ಷ ಅದನ್ನು ನಮ್ಮ ಕೈಯಲ್ಲಾಗುವಷ್ಟು ನಡೆಸ್ಕೊಂಡು ಬರ್ತಾಯಿದ್ದೀವಿ. ಹಾಗೆ ನೀವು ಎಲ್ಲ ನಮ್ಮ ಮಂತ್ರಾಲಯದ ಒಂದು ಭೇಟಿಯ ಕ್ಷಣಗಳನ್ನು ನಿಮಗೂ ತೋರಿಸೋಣ. ಗುರುವಾರ ಆಗಿರೋದಕ್ಕೆ ನೀವು ರಾಯರ ದರ್ಶನ ಮಾಡಿ ನಿಮ್ಮ ಮನಸ್ಸುಗಳಿಗೂ ಒಂದು ಸಮಾಧಾನ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ನಾನು ಈ ನಾವು ಹೋಗಿರೋ ಮಂತ್ರಾಲಯದ ಒಂದು ಕೆಲವು ತುಣುಕುಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ನಾವು ರಥೋತ್ಸವ ನಮ್ಮದು ಸುವರ್ಣ ರಥ ಸೇವೆಯನ್ನು ಮುಗಿಸಿ ಪ್ರಸಾದಗಳನ್ನು ಪಡ್ಕೊಂಡು ಆಮೇಲೆ ರಾತ್ರಿಯ ಪ್ರಸಾದ ಭೋಜನವನ್ನು ಮುಗಿಸಿ ರಾತ್ರಿಯ ರೈಲಿಗೆ ನಾವು ವಾಪಸ್ ಬೆಂಗಳೂರಿಗೆ ಬಂದು ಬುಧವಾರ ಬೆಳಗ್ಗೆ ನಾವು ಬೆಂಗಳೂರನ್ನು ತಲುಪಿದ್ವಿ. ಹಾಗೆ ನೀವು ಎಲ್ಲ ಅದನ್ನು ನೋಡಿ ಸಂತೋಷಪಡಿ. ಹಾಗೆ ನಿಮ್ಮೆಲ್ಲರ ಮೇಲೆ ರಾಯರ ಆಶೀರ್ವಾದ ಇರಲಿ, ರಾಯರ ಕೃಪಾಕಟಾಕ್ಷ ನಮ್ಮ ಮೇಲೆ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ ಅಂತ ಹೇಳ್ತಾ ಸಿಗೋಣ ಹಾಗೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಧನ್ಯವಾದಗಳು, ನಮಸ್ಕಾರ. ಮಂತ್ರಾಲಯದ ಸುಂದರ ಪರಿಸರವನ್ನು ನೀವು ನೋಡಿ ಆನಂದಿಸಿ ಅಂತ ಹೇಳ್ತಾ ಸಿಗೋಣ. ಧನ್ಯವಾದಗಳು.